ಎಲ್ರಿಗೂ ನಮಸ್ಕಾರ. ವಿಶ್ವವಾಣಿ ಟಿವಿ ಸ್ಪೆಷಲ್ನ ಸ್ಫೂರ್ತಿ ಕತೆ ಯಮುನಾ ಜೊತೆ ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯ ಸ್ವಾಗತ. ಇವತ್ತು ನಾವು ಸಾಮಾಜಿಕ ಮಾಧ್ಯಮದಲ್ಲಿ ಪಾಲಿಸಬೇಕಾದಂತಹ ಶಿಷ್ಟಾಚಾರದ ಬಗ್ಗೆ ಕೆಲವು ಅಂಶಗಳನ್ನು ಹಂಚಿಕೊಳ್ಳೋಣ. ಸಾಮಾಜಿಕ ಮಾಧ್ಯಮದ ಶಿಷ್ಟಾಚಾರವು ಸಾಮಾಜಿಕ ಮಾಧ್ಯಮ ವೇದಿಕೆಗಳನ್ನು ಬಳಸುವಾಗ ಗೌರವಾನ್ವಿತ ಮತ್ತು ಸೂಕ್ತ ನಡವಳಿಕೆಗಾಗಿ ಮಾರ್ಗಸೂಚಿಗಳನ್ನು ಸೂಚಿಸುತ್ತೆ. ಸಾಮಾಜಿಕ ಮಾಧ್ಯಮದಲ್ಲಿ ಶಿಷ್ಟಾಚಾರದ ಪ್ರಮುಖ ಅಂಶಗಳು: ಗೌರವ ನೀಡೋದು, ಇತರರನ್ನ ಅವರ ಅಭಿಪ್ರಾಯಗಳನ್ನು ಮತ್ತು ಅವರ ಗೌಪ್ಯತೆಯನ್ನು ಗೌರವಿಸೋದು, ಅಸಭ್ಯ, ಆಕ್ರಮಣಕಾರಿ ಅಥವಾ ಅನುಚಿತ ಭಾಷೆಯನ್ನು ಬಳಸದಿರೋದು, ಗೌಪ್ಯತೆ ಗೌಪ್ಯತೆ ಕಾಪಾಡಿಕೊಳ್ಳೋದು, ಇತರರ ವೈಯಕ್ತಿಕ ಮಾಹಿತಿ ಅಥವಾ ಫೋಟೋಗಳನ್ನು ಅವರ ಅನುಮತಿ ಇಲ್ಲದೆ ಹಂಚಿಕೊಳ್ಳದಿರೋದು, ಗೌಪ್ಯತೆ ಸೆಟ್ಟಿಂಗ್ಗಳ ಬಗ್ಗೆ ಜಾಗರೂಕರಾಗಿರೋದು, ಮತ್ತೆ ನಮ್ಮ ಸ್ವಂತ ವೈಯಕ್ತಿಕ ವಿವರಗಳನ್ನು ಅತಿಯಾಗಿ ಹಂಚಿಕೊಳ್ಳದಿರೋದು. ದೃಢೀಕರಣ, ಸಂವಹನದಲ್ಲಿ ಪ್ರಾಮಾಣಿಕರಾಗಿರೋದು, ಅತಿಯಾಗಿ ಪ್ರಚಾರ ಮಾಡೋದನ್ನು ಅಥವಾ ದಾರಿ ತಪ್ಪಿಸುವ ತಂತ್ರಗಳನ್ನು ಬಳಸದೇ ಇರೋದು. ಕ್ರೆಡಿಟ್ ನೀಡೋದು, ವಿಷಯ, ಚಿತ್ರಗಳು ಅಥವಾ ಆಲೋಚನೆಗಳನ್ನು ಹಂಚಿಕೊಳ್ಳುವಾಗ ಸರಿಯಾಗಿ ಕ್ರೆಡಿಟ್ ಮೂಲಗಳನ್ನು ನೀಡಬೇಕು. ಪ್ಲಾಟ್ಫಾರ್ಮ್ ನಿಯಮಗಳ ಬಗ್ಗೆ ಗಮನವಿರಲಿ. ಪ್ರತಿ ಸಾಮಾಜಿಕ ಮಾಧ್ಯಮ ವೇದಿಕೆಯ ನಿರ್ದಿಷ್ಟ ನಿಯಮಗಳು ಮತ್ತು ಮಾರ್ಗಸೂಚಿಗಳ ಬಗ್ಗೆ ತಿಳಿದಿರಲಿ. ಉದಾಹರಣೆಗೆ ಟ್ವಿಟರ್, ಇನ್ಸ್ಟಾಗ್ರಾಮ್ ಅಥವಾ ಲಿಂಕ್ಡ್ಇನ್ಗಿಂತ ವಿಭಿನ್ನ ನಿಯಮಗಳನ್ನು ಹೊಂದಿದೆ. ಸಕಾರಾತ್ಮಕವಾಗಿ ತೊಡಗಿಸಿಕೊಳ್ಳುವುದು, ರಚನಾತ್ಮಕ ಮತ್ತು ಸಕಾರಾತ್ಮಕ ಸಂವಹನಗಳ ಮೇಲೆ ಕೇಂದ್ರೀಕರಿಸಿ. ಪ್ರಚೋದಕರು ಮತ್ತು ಟ್ರೋಲ್ಗಳೊಂದಿಗೆ ತೊಡಗಿಸಿಕೊಳ್ಳುವುದರಿಂದ ದೂರ ಇರಿ. ಚಿಂತನಶೀಲ ಪೋಸ್ಟ್, ಆಕಸ್ಮಿಕವಾಗಿ ಅನುಚಿತವಾದದ್ದನ್ನು ಹಂಚಿಕೊಳ್ಳೋದನ್ನು ಅಥವಾ ಹಾನಿ ಉಂಟು ಮಾಡುವುದನ್ನು ತಪ್ಪಿಸೋದಕ್ಕೆ ನೀವು ಪೋಸ್ಟ್ ಮಾಡುವ ಮೊದಲು ಆ ವಿಚಾರವನ್ನು ಪರಿಶೀಲಿಸಿ. ಸಮತೋಲಿತ ವಿಷಯ, ಪ್ರಚಾರದ ಪೋಸ್ಟ್ಗಳನ್ನು ಮೌಲ್ಯಯುತವಾದ ತೊಡಗಿಸಿಕೊಳ್ಳುವ ವಿಷಯದೊಂದಿಗೆ ಸಮತೋಲನಗೊಳಿಸಿ. ವಿಶೇಷವಾಗಿ ಲಿಂಕ್ಡ್ಇನ್ನಂತಹ ವೇದಿಕೆಗಳಲ್ಲಿ ವೃತ್ತಿಪರ ನೋಟವನ್ನು ಕಾಪಾಡಿಕೊಳ್ಳಿ. ತ್ವರಿತವಾಗಿ ಪ್ರತಿಕ್ರಿಯಿಸೋದನ್ನು ನಿಲ್ಲಿಸಿ. ಕಮೆಂಟ್ಗಳು ಮತ್ತು ಸಂದೇಶಗಳಿಗೆ ಸಮಯೋಚಿತವಾಗಿ ಪ್ರತಿಕ್ರಿಯಿಸಿ. ಸಾಮಾಜಿಕ ಮಾಧ್ಯಮದಲ್ಲಿ ಶಿಷ್ಟಾಚಾರ ಯಾಕೆ ಮುಖ್ಯ?
ವಿಶ್ವಾಸವನ್ನ ನಿರ್ಮಿಸೋದು. ಗೌರವಾನ್ವಿತ ಮತ್ತು ಅಧಿಕೃತ ಆನ್ಲೈನ್ ನಡವಳಿಕೆಯು ನಿಮ್ಮ ಫಾಲೋವರ್ಸನ್ನ, ಅನುಯಾಯಿಗಳು ಮತ್ತು ಇತರ ಆನ್ಲೈನ್ ಬಳಕೆದಾರರೊಂದಿಗೆ ವಿಶ್ವಾಸವನ್ನ ಬೆಳೆಸುತ್ತೆ. ವೃತ್ತಿಪರತೆ. ವೃತ್ತಿಪರ ಸಂಬಂಧಗಳು ಮತ್ತು ನೆಟ್ವರ್ಕ್ಗಳನ್ನು ನಿರ್ಮಿಸಲು ಇದು ನಿರ್ಣಾಯಕವಾಗಿದೆ. ವಿವಾದವನ್ನು ತಪ್ಪಿಸೋದು. ಶಿಷ್ಟಾಚಾರವನ್ನು ಅನುಸರಿಸೋದು ಸಂಭಾವ್ಯ ವಿವಾದಗಳು ಮತ್ತು ತಪ್ಪು ಗ್ರಹಿಕೆಯನ್ನು ತಡೆಯಲು ಸಹಾಯ ಮಾಡುತ್ತೆ. ಸಾಮಾಜಿಕ ಮಾಧ್ಯಮದ ಸಕಾರಾತ್ಮಕ ಪರಿಣಾಮಗಳು. ವರ್ಧಿತ ಸಂವಹನ. ಸಾಮಾಜಿಕ ಮಾಧ್ಯಮವು ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ತ್ವರಿತ ಮತ್ತು ಸುಲಭವಾಗಿ ಸಂವಹನಕ್ಕಾಗಿ ವೇದಿಕೆಗಳನ್ನು ಒದಗಿಸುತ್ತೆ. ಸಮುದಾಯದ ಪ್ರಜ್ಞೆಯನ್ನು ಬೆಳೆಸುತ್ತೆ. ಸೃಜನಶೀಲತೆ ಮತ್ತು ಸ್ವಯಂ ಅಭಿವ್ಯಕ್ತಿ. ಬರವಣಿಗೆ, ಛಾಯಾಗ್ರಹಣ ಅಥವಾ ಡಿಜಿಟಲ್ ಕಲೆಯ ಇತರ ಪ್ರಕಾರಗಳ ಮೂಲಕ ಯುವಜನರು ತಮ್ಮನ್ನ ಸೃಜನಾತ್ಮಕವಾಗಿ ವ್ಯಕ್ತಪಡಿಸೋದಕ್ಕೆ ಸಾಮಾಜಿಕ ಮಾಧ್ಯಮವು ಮಾರ್ಗಗಳನ್ನು ನೀಡುತ್ತೆ. ಮಾಹಿತಿಗೆ ಪ್ರವೇಶ. ಸಾಮಾಜಿಕ ಮಾಧ್ಯಮವು ಸುದ್ದಿ, ಮಾಹಿತಿ ಮತ್ತು ಕಲಿಕೆಯ ಮೂಲವಾಗಬಹುದು. ಯುವಜನತೆ ಪ್ರಸ್ತುತ ಘಟನೆಗಳ ಬಗ್ಗೆ ಮಾಹಿತಿ ಪಡೆಯೋದಕ್ಕೆ ಮತ್ತು ವಿವಿಧ ವಿಷಯಗಳನ್ನು ಅನ್ವೇಷಿಸೋದಕ್ಕೆ ಅನುವು ಮಾಡಿಕೊಡುತ್ತೆ. ಸಂವಹನ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸೋದು. ಆನ್ಲೈನ್ನಲ್ಲಿ ಸಂವಹನ ನಡೆಸೋದ್ರಿಂದ ಹದಿಹರೆಯದವರು ಸ್ಪಷ್ಟತೆ, ಸಂಕ್ಷಿಪ್ತತೆ ಮತ್ತು ಸಹಾನುಭೂತಿಯಂತಹ ಅಗತ್ಯ ಸಂವಹನ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸೋದಕ್ಕೆ ಸಹಾಯ ಮಾಡುತ್ತೆ. ನಕಾರಾತ್ಮಕ ಪರಿಣಾಮಗಳು. ಮಾನಸಿಕ ಆರೋಗ್ಯ ಕಾಳಜಿಗಳು. ಸಾಮಾಜಿಕ ಮಾಧ್ಯಮವು ವಿಶೇಷವಾಗಿ ಹದಿಹರೆಯದಲ್ಲಿ ಹೆಚ್ಚಿದ ಆತಂಕ, ಖಿನ್ನತೆ, ಕಡಿಮೆ ಸ್ವಾಭಿಮಾನ ಮತ್ತು ದೇಹದ ಇಮೇಜ್ ಸಮಸ್ಯೆಗಳಿಗೆ ಸಂಬಂಧಿಸಿದೆ. ಬಹಳಷ್ಟು ಹದಿಹರೆಯದ ಮಕ್ಕಳು ಕಡಿಮೆಯಾದ ಫಾಲೋವರ್ಸ್ಗಾಗಿ ಖಿನ್ನರಾಗಿ ಆಪತ್ತನ್ನು ತಂದುಕೊಂಡಿರೋದನ್ನ ನಾವು ಆಗಾಗ್ಗೆ ನೋಡ್ತಲೇ ಇದ್ದೀವಿ. ನಮಗಿಂತ ಶತಕೋಟಿ ಪಟ್ಟು ಹೆಚ್ಚು ಸಾಧನೆಗೈದಿರುವಂತಹ, ಜನಪ್ರಿಯತೆಯನ್ನ ಜನಪ್ರಿಯತೆಯನ್ನ ಗಳಿಸಿರುವಂತಹ ನಮ್ಮ ಹಿರಿಯರು ಸಾಮಾಜಿಕ ಮಾಧ್ಯಮದ ಸಹಾಯವನ್ನ ಎಂದಿಗೂ ತೆಗೆದುಕೊಂಡಿರಲಿಲ್ಲ. ಈಗಲೂ ಅಷ್ಟೇ, ಬಹಳಷ್ಟು ಜನಪ್ರಿಯ ಸಾಧಕರು ಸಾಮಾಜಿಕ ಮಾಧ್ಯಮವನ್ನ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ, ಅದರ ಸಹಾಯವನ್ನ ತಗೊಳ್ತಾ ಇಲ್ಲ ಹಾಗೂ ಅದಕ್ಕಾಗಿ ತಮ್ಮ ಅಮೂಲ್ಯವಾದ ಸಮಯವನ್ನ ವ್ಯರ್ಥ ಮಾಡ್ಕೊಳ್ತಾ ಇಲ್ಲ. ಸಾಮಾಜಿಕ ಮಾಧ್ಯಮದ ಹುಚ್ಚುತನದ ಈ ಸಮಯದಲ್ಲಿಯೂ ಕೂಡ ಅನೇಕ ಸಾಧಕರು ಸಾಮಾಜಿಕ ಮಾಧ್ಯಮದಲ್ಲಿಲ್ಲದೆ ಉತ್ತಮ ಕೆಲಸಗಳನ್ನು ಮಾಡ್ತಾ ಇದ್ದಾರೆ.
ಸಾಮಾಜಿಕ ಮಾಧ್ಯಮ ವೇದಿಕೆಗಳು ಸೈಬರ್ ಬೆದರಿಕೆ, ಕಿರುಕುಳ ಮತ್ತು ಅನುಚಿತ ವಿಷಯಗಳಿಗೆ ಒಡ್ಡಿಕೊಳ್ಳೋದಕ್ಕೆ ಆಧಾರವಾಗಬಹುದು. ಇದು ಮಾನಸಿಕ ಆರೋಗ್ಯದ ಮೇಲೆ ಹಾನಿಕಾರಕ ಪರಿಣಾಮಗಳನ್ನು ಬೀರುತ್ತೆ. ಬಹಳಷ್ಟು ಜನ ಇದಕ್ಕೆ ಬಲಿಯಾಗಿದ್ದಾರೆ. ನೀವು ಯಾವುದೇ ವಿಷಯವನ್ನು ಪೋಸ್ಟ್ ಮಾಡಿದ್ರೂ ಸಹ ಕೆಲವರು ನಕಾರಾತ್ಮಕ ಆಲೋಚನೆಗಳಲ್ಲಿ ತಮ್ಮನ್ನ ತೊಡಗಿಸಿಕೊಳ್ಳೋದಕ್ಕೆ, ಅಸಭ್ಯ ಭಾಷೆಯನ್ನ ಬಳಸೋದಕ್ಕೆ ಮತ್ತು ಸಮುದಾಯದಲ್ಲಿ ಗೊಂದಲವನ್ನ ಸೃಷ್ಟಿಸೋದಕ್ಕೆ ಬಳಸ್ತಾರೆ. ದಿನನಿತ್ಯ ನಾವು ಅದನ್ನು ಕಾಣ್ತೀವಿ, ಅನುಭವಿಸ್ತೀವಿ. ಇವುಗಳಿಂದ ದೂರವಿರಿ ಹಾಗೂ ಜಾಗರೂಕರಾಗಿರಿ. ವಿಕೃತ ದೇಹದ ಚಿತ್ರಣ. ಸಾಮಾಜಿಕ ಮಾಧ್ಯಮವು ಸಾಮಾನ್ಯವಾಗಿ ಸೌಂದರ್ಯ ಮತ್ತು ಯಶಸ್ಸಿನ ಅವಾಸ್ತವಿಕ ಮಾನದಂಡಗಳನ್ನು ಪ್ರಸ್ತುತಪಡಿಸುತ್ತೆ. ಇದು ದೇಹದ ಚಿತ್ರಣ ಸಮಸ್ಯೆಗಳು ಮತ್ತು ತಿನ್ನುವ ಅಸ್ವಸ್ಥತೆಗಳಿಗೆ ಕಾರಣವಾಗಬಹುದು. ಬಹಳಷ್ಟು ಹೆಣ್ಣುಮಕ್ಕಳು ಈ ಒತ್ತಡಕ್ಕೆ ಮಣಿದು ತಮ್ಮ ಬಗ್ಗೆ ಅಲ್ಲದ ಚಿತ್ರಣವನ್ನು ನೀಡುವಲ್ಲಿ ತಮ್ಮ ಅಮೂಲ್ಯವಾದ ಸಮಯವನ್ನು ಕಳೆದುಕೊಂಡು ಖಿನ್ನರಾಗಿದ್ದಾರೆ. ಮಧ್ಯಮ ವಯಸ್ಸಿನ ಅನೇಕ ಹೆಂಗಸರೂ ಕೂಡ ತಮ್ಮ ಸಾಮಾಜಿಕ ಹಾಗೂ ಕೌಟುಂಬಿಕ ಜವಾಬ್ದಾರಿಗಳನ್ನು ಮರೆತು ವ್ಯರ್ಥ ಸ್ಪರ್ಧೆಗೆ ಬಿದ್ದು ಖಿನ್ನರಾಗಿದ್ದಾರೆ. ದಯವಿಟ್ಟು ಜಾಗರೂಕತೆಯಿಂದ ನಡೆದುಕೊಳ್ಳಿ. ಮತ್ತೆ ಸಾಮಾಜಿಕ ಮಾಧ್ಯಮವು ಜನರನ್ನು ಸಂಪರ್ಕಿಸಬಹುದಾದರೂ ಸಹ ಅದು ಸಾಮಾಜಿಕ ಪ್ರತ್ಯೇಕತೆ ಮತ್ತು ಕಳೆದು ಹೋಗುವ ಭಾವನೆಗೆ ಕಾರಣವಾಗಬಹುದು. ವಿಶೇಷವಾಗಿ ಯುವಕರು ಆನ್ಲೈನ್ನಲ್ಲಿ ಹೆಚ್ಚಿನ ಸಮಯವನ್ನು ಕಳೀತಿದ್ದಾರೆ ಅಂದರೆ ಅವರು ನಿಜ ಜೀವನದ ಸಂವಹನಗಳನ್ನು ನಿರ್ಲಕ್ಷಿಸ್ತಾ ಇರ್ತಾರೆ. ಮತ್ತೊಂದು ನಿದ್ರಾಹೀನತೆ. ತಡರಾತ್ರಿ ಸ್ಕ್ರೋಲಿಂಗ್ ಮತ್ತು ಬ್ರೌಸಿಂಗ್ ನಿದ್ರೆಯ ಮಾದರಿಗಳನ್ನು ಅಡ್ಡಪಡಿಸಬಹುದು. ಇದು ಆಯಾಸ, ಕಿರಿಕಿರಿ ಮತ್ತು ಇತರ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ವ್ಯಸನ. ಸಾಮಾಜಿಕ ಮಾಧ್ಯಮವು ವ್ಯಸನಕಾರಿಯಾಗಬಹುದು. ಇದು ಅತಿಯಾದ ಬಳಕೆಗೆ ಕಾರಣವಾಗಬಹುದು ಮತ್ತು ಇತರ ಪ್ರಮುಖ ಚಟುವಟಿಕೆಗಳು ಮತ್ತು ಸಂಬಂಧಗಳಿಗೆ ಅಡ್ಡಿಯಾಗಬಹುದು. ಅನುಚಿತ ವಿಷಯಕ್ಕೆ ಒಡ್ಡಿಕೊಳ್ಳೋದು. ಸಾಮಾಜಿಕ ಮಾಧ್ಯಮ ವೇದಿಕೆಗಳು ಅಶ್ಲೀಲತೆ, ದೌರ್ಜನ್ಯದ ವಿಷಯ ಮತ್ತು ಸ್ವಯಂ ಹಾನಿಯ ಚಿತ್ರಣಗಳನ್ನು ಒಳಗೊಂಡಂತೆ ಹಾನಿಕಾರಕ ವಿಷಯವನ್ನು ಒಳಗೊಂಡಿರಬಹುದು. ಅದು ನಮ್ಮ ಮಾನಸಿಕ ಆರೋಗ್ಯಕ್ಕೆ ಹಾನಿಯುಂಟು ಮಾಡುತ್ತೆ.
ಸಾಮಾಜಿಕ ಮಾಧ್ಯಮದ ಪ್ರಭಾವವು ಬಹುಮುಖಿಯಾಗಿದ್ದು ಯುವಕರ ಮೇಲೆ ಗಮನಾರ್ಹವಾಗಿ ಪರಿಣಾಮ ಬೀರುತ್ತೆ. ಸಕಾರಾತ್ಮಕ ಮತ್ತು ಋಣಾತ್ಮಕ ಪರಿಣಾಮಗಳನ್ನು ಸಂವಹನ ಮತ್ತು ಸೃಜನಶೀಲತೆಯಂತಹ ಪ್ರಯೋಜನಗಳನ್ನು ನೀಡಿದ್ರೂ ಸಹ ಮಾನಸಿಕ ಆರೋಗ್ಯ ಸಮಸ್ಯೆಗಳು ಮತ್ತು ಸೈಬರ್ ಬುಲ್ಲಿಂಗ್ನಂತಹ ಅಪಾಯಗಳನ್ನು ಸಹ ಉಂಟು ಮಾಡುತ್ತೆ. ವೇದಿಕೆಗಳು ಸಂಪರ್ಕ ಮತ್ತು ಸ್ವಯಂ ಅಭಿವ್ಯಕ್ತಿಯನ್ನು ಸುಗಮಗೊಳಿಸಬಹುದಾದರೂ ನಿರಂತರ ಹೋಲಿಕೆ ಮತ್ತು ಅವಾಸ್ತವಿಕ ಮಾನದಂಡಗಳಿಂದಾಗಿ ಅವು ಆತಂಕ, ಖಿನ್ನತೆ ಮತ್ತು ವಿಕೃತ ದೇಹದ ಚಿತ್ರಣಕ್ಕೆ ಕೊಡುಗೆಯನ್ನು ನೀಡಬಹುದು. ಪೋಷಕರು, ಶಿಕ್ಷಕರು ಮತ್ತು ಯುವ ಜನತೆ ಸಾಮಾಜಿಕ ಮಾಧ್ಯಮದ ಪ್ರಯೋಜನಗಳನ್ನು ಮತ್ತು ಅಪಾಯಗಳ ಬಗ್ಗೆ ತಿಳಿದಿರುವುದು ಮತ್ತು ಜವಾಬ್ದಾರಿಯುತ ಹಾಗೂ ಸಮತೋಲಿತ ಬಳಕೆಯನ್ನು ಉತ್ತೇಜಿಸುವುದು ಬಹಳ ಮುಖ್ಯ. ಹದಿಹರೆಯದವರು ತಮ್ಮ ಡಿಜಿಟಲ್ ಮಾಧ್ಯಮ ಬಳಕೆಯಿಂದ ಅವರ ಮಲಗುವ ಸಮಯದ ಮೇಲೆ ಪರಿಣಾಮ ಬೀರುತ್ತೆ ಅಂತ ತಜ್ಞರು ವಿಶ್ಲೇಷಿಸಿದ್ದಾರೆ ಮತ್ತು ವರದಿ ಕೂಡ ಮಾಡಿದ್ದಾರೆ. ಅತಿಯಾದ ಸಾಮಾಜಿಕ ಮಾಧ್ಯಮದ ಬಳಕೆಗೆ ಕಾರಣ ನಾವು ಕಳೆದು ಹೋಗುವ ಭಯ, ದಿನದ ಸಮಯವನ್ನು ಲೆಕ್ಕಿಸದೆ ಗುಂಪುಗಳು ಮತ್ತು ಸಂಭಾಷಣೆಗಳಲ್ಲಿ ತೊಡಗಿಸಿಕೊಳ್ಳಲು ಸಾಮಾಜಿಕ ಜವಾಬ್ದಾರಿಯ ಭಾವನೆ ಮತ್ತೆ ಸಂದೇಶಗಳಿಗೆ ತಕ್ಷಣವೇ ಪ್ರತಿಕ್ರಿಯಿಸುವ ರೂಢಿಯನ್ನು ಅನುಸರಿಸದಿದ್ದಾಗ ತಪ್ಪಿತಸ್ಥ ಭಾವನೆಯೂ ಸೇರಿವೆ. ನಮ್ಮ ಸಮಾಜದಲ್ಲಿ ಸಕಾರಾತ್ಮಕ ಮನಸ್ಸುಗಳನ್ನು ಸೃಷ್ಟಿಸುವಲ್ಲಿ ಸಾಮಾಜಿಕ ಮಾಧ್ಯಮ ಪ್ರಭಾವಿಗಳು ದೊಡ್ಡ ಜವಾಬ್ದಾರಿಯನ್ನು ಹೊಂದಿದ್ದಾರೆ. ಧಾರಾವಾಹಿ, ಸಿನಿಮಾಗಳಲ್ಲಿ ನಟಿಸುವಂತಹ ಕಲಾವಿದರು ಲಕ್ಷಗಟ್ಟಲೆ ಫಾಲೋವರ್ಸ್, ಅನುಯಾಯಿಗಳನ್ನು ಹೊಂದಿರುವ ಕಾರಣ ಅವರು ಸಮಾಜದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತರಬಹುದು. ಹಾಗಾಗಿ ಅವರಿಗೆ ಸಾಮಾಜಿಕ ಕಳಕಳಿ ಇರುವ ವಿಷಯಗಳನ್ನು ಹಂಚಿಕೊಳ್ಳುವಂತೆ ನಾನು ನಟಿಸುವಂತಹ ಧಾರಾವಾಹಿ, ಸಿನಿಮಾಗಳಲ್ಲಿ ಪ್ರೇರೇಪಿಸ್ತಲೇ ಇರ್ತೀನಿ. ಆದರೆ ತಮ್ಮ ವ್ಯವಹಾರವನ್ನು ನಿರ್ಮಿಸೋದಕ್ಕೆ ಮತ್ತು ಆರ್ಥಿಕವಾಗಿ ಲಾಭ ಗಳಿಸುವ ಹೆಚ್ಚಿನ ಅನುಯಾಯಿಗಳನ್ನು, ಫಾಲೋವರ್ಸನ್ನು ಪಡೆಯುವ ನಿಟ್ಟಿನಲ್ಲಿ ಅವರು ಹೋಗ್ತಿರ್ತಾರೆ. ಇನ್ನು ಬಹಳಷ್ಟು ಯೂಟ್ಯೂಬ್ ಚಾನೆಲ್ಗಳು ನೈತಿಕತೆ ಮತ್ತು ಶಿಷ್ಟಾಚಾರಗಳನ್ನು ಕಳೆದುಕೊಂಡು ಮನಬಂದಂತೆ ವ್ಯವಹರಿಸೋದನ್ನು ನಾವು ನಿತ್ಯ ಕಾಣ್ತೀವಿ. ನಾನೂ ಸಹ ಪ್ರಾರಂಭದಲ್ಲಿ ಅಂತಹ ಕುಶಲತೆಗೆ ಬಲಿಯಾಗಿದ್ದೀನಿ. ನನ್ನ ಹೆಚ್ಚಿನ ಸಂದರ್ಶನಗಳ ಥಂಬ್ನೇಲ್ ತುಂಬ ದಾರಿ ತಪ್ಪಿಸುವಂತಿದೆ. ಇದರಿಂದಾಗಿ ನಾನು ಅನೇಕ ವೇದಿಕೆಗಳಲ್ಲಿ ನಂಬಿಕೆಯನ್ನು ಕಳೆದುಕೊಂಡು ಹೆಚ್ಚಿನ ಯೂಟ್ಯೂಬ್ ಚಾನೆಲ್ಗಳಿಗೆ ಸಂದರ್ಶನಗಳನ್ನು ನೀಡುವ ಬಗ್ಗೆ ನಾನು ಬಹಳ ಜಾಗರೂಕಳಾಗಿದ್ದೀನಿ. ಹಾಗೆಯೇ ಆಶ್ಚರ್ಯಕರ ಅನುಭವ ಕೂಡ ಆಗಿದೆ. ವಿಶ್ವವಾಣಿಯಲ್ಲಿ ನನ್ನ ಸ್ಫೂರ್ತಿ ಕತೆ ಯಮುನಾ ಶ್ರೀನಿಧಿ ಜೊತೆ ಕಾರ್ಯಕ್ರಮದ ಮೊದಲ ಪ್ರಸ್ತಾಪ ಬಂದಾಗ ಸಾಮಾನ್ಯವಾಗಿ ವಿವಾದಾತ್ಮಕ ವಿಷಯಗಳು ಜನರನ್ನು ಹೆಚ್ಚು ಆಕರ್ಷಿಸುತ್ತೆ ಹೆಚ್ಚು ಆಕರ್ಷಿಸುತ್ತೆ. ಜೀವನ ಕೌಶಲ್ಯಗಳು, ಸ್ಫೂರ್ತಿ ಕಥೆಗಳು ವ್ಯರ್ಥವಾಗಬಹುದೆಂಬ ಭಾವನೆ ನನ್ನಲ್ಲಿತ್ತು. ಆದರೆ ಈ ವಿಷಯಗಳನ್ನು ಸ್ವೀಕರಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದಂತಹ ಸಮಸ್ತ ಜನತೆಗೆ ನನ್ನ ಹೃತ್ಪೂರ್ವಕ ನಮನಗಳು. ಒಟ್ಟಿನಲ್ಲಿ ಬಹುತೇಕ ಮಂದಿ, ಎಲ್ಲರೂ ಅಂತಲೇ ಹೇಳಬಹುದು, ಸಾಮಾಜಿಕ ಮಾಧ್ಯಮದಲ್ಲಿರೋದ್ರಿಂದ ಮತ್ತೆ ಬಹಳಷ್ಟು ಸಮಯವನ್ನು ಇಲ್ಲಿ ಕಳೆಯೋದ್ರಿಂದ ಪ್ರತಿಯೊಬ್ಬರೂ ಸಹ ಜವಾಬ್ದಾರಿಯಿಂದ ಸಾಮಾಜಿಕ ಮಾಧ್ಯಮವನ್ನು ಬಳಸೋದು ಬಹಳ ಮುಖ್ಯ. ಸಮಾಜದ, ನಮ್ಮ ದೇಶದ ಆರೋಗ್ಯಕರ ಬೆಳವಣಿಗೆಗೆ ಇದು ಅತ್ಯವಶ್ಯಕ. ಹೀಗೆ ಮತ್ತಷ್ಟು ನನ್ನ ಅನುಭವಗಳನ್ನು, ವಿಚಾರಗಳನ್ನು ಹಂಚಿಕೊಳ್ಳೋದಕ್ಕೆ ನಿಮ್ಮ ಮುಂದೆ ಬರ್ತೀನಿ ವಿಶ್ವವಾಣಿ ಟಿವಿ ಸ್ಪೆಷಲ್ನ ಮೂಲಕ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.